Praise the Lord, hallelujah, shalom. ಇವತ್ತಿನ ಸಂದೇಶ ದೇವರು ನನ್ನ ಜೊತೆ ಮಾತಾಡಿದ ಅದ್ಭುತವಾದ ಒಂದು ವಚನವನ್ನು ನಿಮಗೆ ಹೇಳುವುದು ನಾನು ಬಯಸುತ್ತೇನೆ. ಪವಿತ್ರಾತ್ಮದಿಂದ ಭರಿತರಾಗಿ ಕೊಟ್ಟಿದ ಈ ವಾಕ್ಯವು ನನಗೆ ಹೇಳು, ಇದು ಸಾರು, ಇದರ ಬಗ್ಗೆ ಹೇಳು, ಇದರ ವಾಕ್ಯದ ಮರ್ಮವನ್ನು ಹೇಳು ಅಂತ ಯೇಸು ನನ್ನನ್ನು ಕಲಿಸಿದ್ದಾರೆ. ಅದಕ್ಕಾಗಿ ಯೇಸುವಿಗೆ ಧನ್ಯವಾದಗಳು. ಒಂದು ಚಿಕ್ಕ ಪ್ರಾರ್ಥನೆ ಮಾಡಿ ನಾವು ನಮ್ಮ ವಾಕ್ಯದ ಕಡೆ ಹೋಗೋಣ. ಅಪ್ಪ ತಂದೆ ಯೇಸುವೆ, ಈ ಆನ್ಲೈನ್ ಸರ್ವಿಸಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ಇದು ಕೇಳಿದ ಪ್ರತಿಯೊಬ್ಬೊಬ್ಬರು ಅವರ ಹೃದಯದಲ್ಲಿ ನಿನ್ನ ಹಸ್ತರವನ್ನು ತುಂಬಿಸಲಿ, ನಿನ್ನ ಸುಖ ಸಮೃದ್ಧಿಯನ್ನು ಅನುಭವಿಸಲಿ, ನಿನ್ನ ಬಿಡುಗಡೆ ಆಶೀರ್ವಾದ ಹೊರಲಿ, ವರಗಳಿಂದ ತುಂಬಿಸಲಿ ಅವರನ್ನು. ನಿನ್ನ ಪಾದದಲ್ಲಿ ಬರುವಾಗ ನಿನ್ನ ಮಕ್ಕಳು ಎಲ್ಲರ ಸನ್ನಿಧಿಯಲ್ಲಿ ನೀನು ನಡೆಸಬೇಕು ಏಸಪ್ಪ. ನಿನ್ನ ಒಂದೇ ನಾಮದಲ್ಲಿ ಬಿದ್ದು ಬೇಡ್ತೇನೆ ಸ್ವಾಮಿ, ಅಪ್ಪ ಯೇಸುವೆ, ಆಮೇನ್. ಪ್ರಿಯರೇ, ಇವತ್ತು ನಾನು ಹೇಳುತ್ತಿರುವುದು ಮತ್ತಾಯನು ಬರೆದ ಸುವಾರ್ತೆ 8ನೇ ಸಂಧಿ 1ನೇ ವಚನದಿಂದ ನಾನು ಕೆಲವು ಮಾತು ಹೇಳ್ತೇನೆ. ಅಲ್ಲಿ ಯೇಸು ಏನು ಹೇಳಿದ್ದಾರೆ ಅಂದರೆ, ಕುಷ್ಠರೋಗಿಯನ್ನು ಸ್ವಸ್ಥ ಮಾಡಿದರು. ಮೊದಲು ಯಾರು ಎದ್ದಿರು ಬಂದರು? ಕುಷ್ಠರೋಗಿಯು ಬಂದಿನು. ಯಾರ ಹತ್ರ? ಸ್ವಾಮಿ ಹತ್ರ. ಅಲ್ಲಿ ಏನಿದೆ ಬರೆದಿದ್ದು? ಒಬ್ಬ ಕುಷ್ಠರೋಗಿಯು ಯೇಸುವಿನ ಬಳಿಗೆ ಬಂದನು. ಬಂದು ಏನಂದ? ಆತನಿಗೆ ಅಡ್ಡ ಬಿದ್ದು, ಸ್ವಾಮಿ ಮೆಲ್ಲಿ ತೆನಸಿರಿ, ಆತನಿಗೆ ಅಡ್ಡ ಬಿದ್ದನು. ಯಾರು? ಕುಷ್ಠರೋಗಿಯು ಅಡ್ಡ ಬಿದ್ದ ಅಲ್ಲಿ ಬಂದು ಯೇಸುವಿಗೆ ಹತ್ರ. ನಾವು ಯೇಸು ಅಂದರೆ ಸ್ವಾಮಿ ಅಂತೇಳಿ ಮುಂದೆ ಹೋಗ್ತೇವೆ, ಅದು ನಿಜವಾದದಲ್ಲ. ಅವನಿಗೆ ಸ್ವಸ್ಥವಾಗೋದು ಮನಸ್ಸಿನಲ್ಲಿ ಇಚ್ಛೆ ಇದೆ. ಅವನೇನು ಮಾಡ್ದ? ಸ್ವಾಮಿ ಹತ್ರ, ತಂದೆ ಹತ್ರ ಬಂದು ಅಡ್ಡ ಬಿದ್ದ. ಅವನು ಅಡ್ಡ ಬಿದ್ದು ಏನು ಕೇಳ್ತಾನೆ? ಸ್ವಾಮಿ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧಿ ಮಾಡಬಲ್ಲೆ ಅಂತಂದನು. ಶುದ್ಧಿ ಮಾಡಬಲ್ಲೆನು, ಶುದ್ಧಿ ಮಾಡ್ತಿ ಅಂದಿಲ್ಲ ಅವನು, ಶುದ್ಧಿ ಮಾಡಬಲ್ಲೆ ಅಂದನು. ಅಂದರೆ ಒಂದು ಲೆವೆಲ್ ಎಕ್ಸ್ಟ್ರಾವಾಗಿ ಹೇಳಿದನು ಅವನು, ಅಲ್ಲಿಗೆ ಮುಗಿಸಿದಿಲ್ಲ ಅವನು. ಕೇಳಿದರಲ್ಲಿ ಅರ್ಥ ಇರುತ್ತೆ. ಮಾಡಬಲ್ಲೆ ಅಂತ ಹೇಳಿದ್ರು. ಮಾಡಬಲ್ಲೆ ಅಂದರೆ ಹೆಚ್ಚಾದದು, ಕೆಳಗಡೆ ಇಲ್ಲ, ಹೆಚ್ಚಾಗದು ಹೇಳ್ತಾ ಇದ್ದಾನೆ ಅವರು. ಸೊ ನೀವು ಜ್ಞಾನ ಓದುವಾಗ ಪವಿತ್ರಾತ್ಮ ಭರಿತರಾಗಿ ಓದಬೇಕು. ಹಾಗೆ ಓದಿದರೆ ಏನು ಸಿಗೋದಿಲ್ಲ ನಿಮಗೆ. ನಾನು ಹೇಳುವುದರೇನು ಅರ್ಥ ಅಂದರೆ, ನೀವು ದೇವರ ಸನ್ನಿಧಿಯಲ್ಲಿ ಹೋಗಿ ಆತನ ಸಮ್ಮುಖದಲ್ಲಿ ಮೊಳಕಾಲನ್ನು ಊರಿ ಕೈಗಳನ್ನು ಮೇಲಕ್ಕೆತ್ತಿ ಪ್ರಾರ್ಥಿಸಬೇಕು. ಕೈಗಳು ಎತ್ತಿ ಪ್ರಾರ್ಥಿಸಿದಾಗ ದೇವರ ಮಹಿಮೆ ನಿಮ್ಮ ಮೇಲೆ ಸುರಿಯುತ್ತದೆ. ಆವಾಗ ನೀವು ದೇವರ ಧ್ಯಾನದಲ್ಲಿ ತುಂಬುತ್ತೀರ. ಆತನ ಪ್ರಸನ್ನತೆ ನಿಮ್ಮಲ್ಲಿ ಬಂದಾಗ ನೀವು ವಾಕ್ಯದ ಒಂದೊಂದು ಅರ್ಥವು ಒಂದೊಂದು ಪಾಯಿಂಟ್ ಆದರೂ ನೀವು ಅದನ್ನು ತಿಳಿದುಕೊಳ್ತೀರ. ಅದಕ್ಕಾಗಿ ದೇವಜನರೇ, ನೀವು ಯಾವಾಗೂ ನಿಮ್ಮ ದೇವರಿಗಾಗಿ ಸಮಯ ಕೊಡುವಾಗ 24 ತಾಸಲ್ಲಿ ನೀವು ಒಂದು 2 ತಾಸಾದರೂ ನೀವು ಯೇಸುವಿಗೆ ನೀವು ಕೊಡಬೇಕು, ವರ್ಷಿಪ್ ಮಾಡಬೇಕು. ವರ್ಷಿಪ್ ಮಾಡಬೇಕಂದ್ರೆ ಹೋದೇನೋ ಎರಡು ಹಾಡು ಹಾಡ್ದೇನೋ, ಒಂದು ವಚನ ವಾಕ್ಯವನ್ನು ಓದಿದೇನೋ, ಅಲ್ಲಿ ಮಾತ್ರ ಒಂದು 5 ನಿಮಿಷ ಪ್ರೇಯರ್ ಮಾಡ್ದೇನೋ ಎದ್ದು ಹೋದೆ, ಅದು ಅಲ್ಲ ಅದಲ್ಲ ಪ್ರಿಯರೇ. ನೀವು ಮಾಡಬೇಕಾಗಿದ್ದು ವರ್ಷಿಪ್ ಆದರೆ ನೀವು ಯಾವ ಹಾಡನ್ನು ಹಾಡ್ತಿದ್ರ ಆ ಹಾಡಿನ ಮೂಲಕ ಯೇಸುವನ್ನು ನೀವು ಮಹಿಮೆ ಪಡಿಸಬೇಕು. ಎಕ್ಸಾಂಪಲ್, ಆರಾಧಿಸುವೇನು ಅಂದರೆ ನೀವು ಮನಸ್ಸಿನಿಂದ ಆತನನ್ನು ಆರಾಧಿಸಬೇಕು. ಎಕ್ಸಾಂಪಲಾಗಿ ಹಾಡು ಹೇಳ್ತಾ ಇದ್ದೇನೆ. ನೀವು ಆರಾಧನೆ ಆರಾಧನೆ ಅಂತ ಹೇಳ್ತೀರ, ಅದು ಒಂದು ಮಾಮೂಲಿ ಈಗ ಆರಾಧನೆ ಇದೆ ಅಂತ ನೀವು ಅನ್ಬಾರ್ದು. ಅದು ನೀವು ಪರಲೋಕ ಸಿಂಹಾಸನ ಎದುರು ನಿಂತು ತಂದೆ ಬಳಿಯಲ್ಲಿ ಆಡ್ತಾ ಇದ್ದಂತೆ ನಿಮ್ಮ ಹೃದಯವು ಸಂಪೂರ್ಣವಾಗಿ ಆತನಿಗೆ ವಹಿಸಬೇಕು ನೀವು. ಆವಾಗ ಮಾತ್ರ ನಿಮ್ಮ ಪ್ರಾರ್ಥನೆಯು ನಿಮ್ಮ ವರ್ಷಿಪ್ಪು ಕೇಳಲ್ಪಡುತ್ತದೆ. ಆ ನಂತರ ಅವನು ಅಡ್ಡ ಬಿದ್ದು ಯೇಸುವನ್ನು ಕೇಳ್ದ, ಏನು ಸ್ವಾಮಿ, ನಿನಗೆ ಮನಸ್ಸಿದ್ದರೆ ನನ್ನನ್ನು ಶುದ್ಧಿ ಮಾಡಬಲ್ಲೆನು ಅಂದ. ಆವಾಗ ಯೇಸು ಏನು ಹೇಳ್ತಾರೆ ನೋಡಿರಿ, ಆತನು ಆಗ ಸ್ವಾಮಿ ಮಾಡಬಲ್ಲೆನು ಅಂದನು. ಆತನು ಕೈ ಹಿಡಿದು, ಮೊದಲು ಏನು ಮಾಡ್ದ ಯೇಸು ಸ್ವಾಮಿ? ಆತನ ಕೈ ಹಿಡಿದ ಮೊದಲು ಅವನು ಏನು ಮಾತಾಡಿಲ್ಲ, ತಂದೆ ಯೇಸಪ್ಪ ಕೈ ಹಿಡ್ದ. ಯಾಕೆ ಕೈ ಹಿಡ್ದ ಅಂದ್ರೆ ಅವನಿಗೆ ಒಂದು ನಂಬಿಕೆ, ಇವನು ಯೇಸು, ಇವನು ಯಾರು ಅಂಜಲ್ಲ. ಇವಾಗ ಏನು ಯಾರಾದರೂ ಜ್ವರ ಬಂದರೆ ದೂರ ಓಡಿ ಹೋಗುತ್ತಾರೆ. ಇಂಥ ಸಮಯದಲ್ಲಿ ತಂದೆಯಾದ ಯೇಸು ಏನು ಮಾಡ್ದ? ಆ ಕುಷ್ಠ ರೋಗಿಯನ್ನು ಏಸಿಸಿಲ್ಲ. ಏಸದ ಕಾರಣ ಆತನ ತಂದೆಯಾದ ಯೇಸು. ನಾವು ಕೂಡ ದೇವರಲ್ಲಿ ಬೆಳಿಬೇಕಾದರೆ ಏಸಿಕೆ, ಚಿಂತೆ, ನೋವು ಎಲ್ಲ ಬಿಡಬೇಕು ಪ್ರಿಯರೇ. ಆವಾಗ ಮುಟ್ಟಿ ಅವನೇನು ಹೇಳ್ತಾನೆ, ದೇವರು ಕೈಯಿಂದ ಹಿಡಿ ಅವನನ್ನು ಮುಟ್ಟಿ ನನಗೆ ಮನಸ್ಸುಂಟು ಶುದ್ಧವಾಗು ಅಂದನು. ಆವಾಗ ಏನು ಮಾಡ್ದ ಯೇಸು? ಮುಟ್ಟಿ ಅಂದರೆ ಎದ್ಗೆ ಕೊಂದು ನಿನ್ನನ್ನು ಸ್ವಸ್ಥ ಮಾಡಿದೆ, ಹೋಗು ನೀನು ಇವಾಗ ಅಂತ ಹೇಳ್ದನು. ಅದೇ ಸಳಿಗೆದಲ್ಲಿ ಅವನನ್ನು ಸ್ವಸ್ಥ ಕಂಡನು. ಕೂಡಲೇ ಅವನ ಕುಷ್ಠವೇನಾಯಿತು? ವಾಸಿವಾಯಿತು. ಕೂಡಲೇ ವಿತಿನ್ ಅ ಸೆಕೆಂಡ್ ಅವನ ಕುಷ್ಠವು ವಾಸಿಯಾಯಿತು. ಎಂಥ ಮಹಿಮೆಯಲ್ಲ! ಸ್ತೋತ್ರ ಹೇಳಿರಿ ಯೇಸುವಿಗೆ. ನೀವು ಮಾಡುವ ಒಂದೊಂದು ಕಾರ್ಯದಲ್ಲಿ ಯೇಸುವಿಗೆ ನಿಮ್ಮ ರಕ್ತದ ಒಂದು ಕಣಕಣೆಯಲ್ಲಿ ಯೇಸುವನ್ನು ತುಂಬಿಕೊಳ್ಳಬೇಕು ನೀವು. ಆವಾಗೆ ನೀವು ಯೇಸುವನ್ನು ಬಲ್ಲವರಾಗುತ್ತೀರಾ. ಆ ಪ್ರಿಯರೇ ನೋಡಿ, ಯೇಸು ಏನು ಮಾಡ್ದ? ಅವನನ್ನು ಕೈ ಹಿಡಿದನು. ಮೊದಲು ಕೈ ಹಿಡಿದು ಮುಟ್ಟಿ ಅವನನ್ನು ಎದೆಗೆ ಅಪ್ಪಿಕೊಂಡು ಶುದ್ಧವಾಗು ಅಂದನು ಯೇಸುವಿಗೆ. ಯೇಸು ಹೇಳಿದ ಕೂಡಲೇ ಅವನು ಶುದ್ಧನಾಗುವುದು. ಆಗ ಕೂಡಲೇ ಆತನ ಕುಷ್ಠವು ವಾಸಿಯಾಯಿತು. ವಾಸಿಯಾಯಿತಂದರೆ ಅವನಿಗೆ ತಿರುಗಿ ಬರುವುದೇ ಇಲ್ಲ ಅದು. ಯಾಕಂದರೆ ಅದಾದರೂ ಇದು ಟ್ರೀಟ್ಮೆಂಟ್ ಮಾಡಿದಿಲ್ಲ. ತಂದೆಯಾದ ಯೇಸು ಸಿಂಹಾಸನ ಪರಲೋಕದ ರಾಜ್ಯವನ್ನು ಬಿಟ್ಟು ಭೂಪರವನ್ನು ಸಂಚರಿಸುವುದಕ್ಕೆ ನಮ್ಮ ಪಾಪಗಳಿಗಾಗಿ ಬಂದ ಯೇಸು ಸ್ವಸ್ಥತೆ ಮಾಡಿದ. ಅದು ತಿರುಗಿ ಬರುವುದೇ ಇಲ್ಲ. ಇದು ನಿಮ್ಮ ಧ್ಯಾನದಲ್ಲಿ ತುಂಬಿಟ್ಕೊಳ್ಬೇಕು ಪ್ರಿಯರೇ ನೀವು.
ಆ ನಂತರ ಯೇಸು ಏನು ಹೇಳ್ತಾನೆ ಅವನಿಗೆ? ಆಗ ಯೇಸು ಅವನಿಗೆ, ಹೋಗು, ಅವನಿಗೆ ಯಾರಿಗೂ ಹೇಳಬೇಡ ನೋಡು. ಯಾಕಂದನಂದರೆ ಅವನ ಒಂದು ಮನಸ್ಸಿನ ಸ್ಥಿತಿ ತಿಳ್ಕೊಳಕ್ಕೆ, ಇವನೇನು ಸ್ವಸ್ಥವಾಯಿತು ಮುಗಿತಿಲಿಗೆ ಅಂತ ಹೇಳಿ ಏನು ಮಾಡ್ತಾನಂತ ಜೀಸಸ್ಸು ನಮ್ಮನ್ನು ಪರೀಕ್ಷಿಸುತ್ತಾರೆ. ಆ ಸಮಯದಲ್ಲಿ ನೀವು ದೃಢವಾಗಿರಬೇಕು. ಮಾಡಿದ ನಿಮ್ಗೆ ಯಾವುದೇ ಒಂದು ಅದ್ಭುತ ಆಗಲಿ, ಜಾಬ್ ಸಿಗಲಿ, ಯಾವುದೇ ಒಂದು ರೋಗದಲ್ಲಿರುವಾಗ, ಚಿಂತೆಯಲ್ಲಿದ್ದಾಗ, ಯಾವುದೇ ಬಿಡುಗಡೆ ಆದಾಗ ನೀವು ಇನ್ನೊಬ್ಬರನ್ನು ಹೇಳಬೇಕು, ಯೇಸುವಿನ ಬಗ್ಗೆ ಪ್ರಚಾರ ಮಾಡಬೇಕು. ಅದು ನಾನು jesus ಇಲ್ಲಿ ಟೆಸ್ಟ್ ಮಾಡ್ತಾ ಇದ್ದಾರೆ, ಯೇಸಪ್ಪ ಟೆಸ್ಟ್ ಮಾಡ್ತಾರೆ ಇಲ್ಲಿ, ನೀನು ಕಾರ್ಯ ಮಾಡ್ತಾ ಇದ್ದೀಯಾ, ನೀನು ಸುಳ್ಳುಗಾರನಾಗಿದ್ದೀಯಾ ಅಂತೇಳಿ. ಆ ನಂತರ ಇಲ್ಲಿ ನಡೆಯುತ್ತದೆ ನಿಮಗೆ. ಆ ನಂತರ ಆಗ ಅವನಿಗೆ ಹೇಳಿ ನೋಡು ಅಂತಂದ್ರೆ, ಆದರೆ ಹೋಗಿ ಯಾಜಕನೇನೆ ನಿನ್ನ ಮೈ ತೋರಿಸು. ಏನಾದರೂ ಯಾಜಕ ಅಂದರೆ ಆ ಸಮಯದಲ್ಲಿ ಡಾಕ್ಟರ್ಸ್ ಅಂತ ತಿಳ್ಕೊಬೇಕು ನೀವು. ಯಾಜಕರಂದರೆ ಡಾಕ್ಟರ್ಸ್, ಹಾಗೆ ವೈದ್ಯರು. ಆ ವೈದ್ಯರಿಗೆ ನಿನ್ನ ಮೈಯನ್ನು ತೋರಿಸ್ಕೊ ಅಂತ ಹೇಳಿದ್ರು jesus. ಯಾಕಂದರೆ ನಂಬಿಗಸ್ತನಿಲ್ಲ ಈ ದುನಿಯಾದಲ್ಲಿ, ನಂಬಿಕೆ ಇಲ್ಲ. ನಂಬಿಕೆ ಇರಬೇಕು. ನಮ್ಮ ಹತ್ರ ನಂಬಿಕೆ ಸಾಧಾರಣ ನಂಬಿಕೆ ಇರುತ್ತೆ, ಒಣ ನಂಬಿಕೆ ಇರುತ್ತೆ. ಬಲವಾದ ನಂಬಿಕೆಯಲ್ಲಿ ಬರಬೇಕು ನಾವು. ಬಲವಾದ ನಂಬಿಕೆಯಲ್ಲಿ ಬಂದಾಗ ಮಾತ್ರ ನೀನು ಕರ್ತನನ್ನು ನೋಡಲು ಸಾಧ್ಯ, ಆತನ ಮಹಿಮೆಗೆ ನಿನ್ನನ್ನು ಇಳಿಸುವುದಕ್ಕೆ ಸಾಧ್ಯ. ಅಲ್ಲಿಗೆ ನೀನು ಸ್ವಸ್ಥವಾದೆ ಅಂತೇಳಿ ಯೇಸುವನ್ನು ಬಿಟ್ಟು ನೀನು ಓಡಾಡುವುದಿಲ್ಲ. ಆತನ ಮಾಡಿದ ಉಪಕಾರವನ್ನು ನೀನು ಎಲ್ಲರ ಹತ್ರ ಹೇಳಬೇಕು. ಯೇಸು ಮಾಡಿದ ಉಪಕಾರವನ್ನು ನೀನು ಪ್ರಚಾರಿಸಬೇಕು, ಪ್ರತಿ ಒಬ್ಬೊಬ್ಬರ ಮೇಲೆ ಇಳಿಸಬೇಕು. ನೀನು ಸ್ವಸ್ಥ ಒಂದೇ, ನೀನು ಮಾಡಿದ ಕೆಲಸ ಮಾಡ್ತಿ, ನಾನು ಹಳೆ ಕೆಲಸಕ್ಕೆ ಹೋಗ್ತೀನಿ, ನಾನು ಮಾಡಿದ ಅದೇ ವರ್ಸ್ಟ್ ಕೆಲಸ ಅಂದರೆ ಅದೇ ಸೈತಾನನ ಮಾರ್ಗದಲ್ಲಿ ನಡೀಬೇಡದು. ಹೊಸದಾಗಿ ಮಾಡಿದ ಕಾರ್ಯಕ್ಕಾಗಿ ನೀನು ಯೇಸುವನ್ನು ಹಿಂಬಾಲಿಸ್ಬೇಕು. ನೀನು ಅವಾಗ ನೀನೆಲ್ಲ ಹಳೆ ನಡತೆಗಳನ್ನು ಬಿಟ್ಟು ಯೇಸುವಿನಲ್ಲಿ ಬರಬೇಕು. ಅದಲ್ಲಿ ಕುಷ್ಠರೋಗಿ ವಾಸಿಯಾಗಿದ ನಂತರ ಅವನು ಮುಗೀತು, ಹೋಗಿ ನಾನು ಬೇಕಾಗಿದ್ದ ಕೆಲಸ ಮಾಡ್ತೀನಿ, ನಾನು ಕುಷ್ಠ ಹತ್ತಿತ್ತು, ಎಲ್ಲರೂ ಬಿಟ್ಟಿದ್ದೀನಿ, ಬೇಕಾಗಿದ್ದ ವ್ಯಭಿಚಾರ ಜಾರತ್ವ ಎಲ್ಲ ಮಾಡ್ಕೋತಾ ಹೋಗ್ತೀನಿ, ಇಷ್ಟು ವರ್ಷ ನನಗೆ ಸಿಕ್ಕಿಲ್ಲ ಅಂತ ಹೇಳಿ ಮಾಡಬಾರ್ದು. ಆತನ ಮಾರ್ಗದಲ್ಲಿ ನೀತಿಯಲ್ಲಿ ನಡಿಬೇಕು. ಆದರೆ ಲಾಸ್ಟ್ ಕಡೆದಾಗಿ ಏನು ಹೇಳ್ತಾನೆ, ಮೋಶೆ ನೇಮಿಸಿದ ಕಾಣಿಕೆಯನ್ನು ಕೊಡು, ಅದು ಜನರಿಗೆ ಸಾಕ್ಷಿಯಾಗಲಿ ಎಂದು ಹೇಳಿದನು. ಅರ್ಥವೇನು? ಮೋಶೆ ಏನು ನೇಮಿಸಿದರು? ದಶಾಂಶವನ್ನು ಹೇಳಿದರು ಯೆಹೋವ ದೇವರು. jesus ಏನು ಹೇಳಿದರು? ನಿನ್ನ ಎಲ್ಲ ಮಾಡಿದ ಕಾರ್ಯದಲ್ಲಿ ಒಂದನೇ ಭಾಗವನ್ನು ತೆಗಿಬೇಕು, ದಶಾಂಶ. ಇಲ್ಲಿ ಯೇಸು ಕೂಡ ಅದೇ ಹೇಳ್ತಾ ಇದ್ದಾನೆ. ಯಾರಿಗೆ ಗೊತ್ತಿಲ್ಲ, ಎಲ್ಲೂ ಬರ್ದಿಲ್ಲ ಅಂತ ಹೇಳ್ತಾರೆ. ಆದರೆ ದಶಾಂಶದಾಗಿ ಇಲ್ಲಿ ಹೇಳಿದ್ದಾರೆ ಯೇಸು. ಅದು ನೀವು 10ರಲ್ಲಿ ಒಂದು ಭಾಗ ಯೇಸುವಿಗೆ ಕೊಡಬೇಕು. ನಿಮ್ಮ ಸ್ಯಾಲ್ರಿ 20,000 ಇದ್ದೆ ಅಂದರೆ 2,000 ನೀವು ದೇವರ ಸೇವೆಗಾಗಿ, ನೀವು ಹೋಗುವ ಚರ್ಚಿಗೆ, ನಿಮ್ಮನ್ನು ಪ್ರಾರ್ಥಿಸುವ ಸೇವಕರಿಗೆ ನೀವು ಆ ಕಾಣಿಕೆಯನ್ನು ಸಮರ್ಪಿಸಬೇಕು. ಆವಾಗ ನಿಮ್ಮ ಕಷ್ಟ ಚಿಂತೆ ಇದೆಯಲ್ಲ ಅದೆಲ್ಲ ದೂರವಾಗುತ್ತದೆ. ಯಾಕಂದರೆ ಇದು ನಾನು ಹೇಳುವ ಮಾತಲ್ಲ, ಯೇಸು ಹೇಳುವ ಮಾತು. ಪ್ರಿಯರೇ, ಯೇಸುವಿನ ಸಮ್ಮುಖದಲ್ಲಿ ಆತನ ಮಹಿಮೆಗಾಗಿ ತವಕ ಪಡಿರಿ. ಯೇಸು ಇಂಥ ಅದ್ಭುತವಾದ ಒಂದು ಇವತ್ತು ನನ್ನನ್ನು ನಿಮ್ಮ ಜೊತೆ ಮಾತಾಡಿಸಿದ್ದಕ್ಕಾಗಿ ವಂದನೆ ಹೇಳುತ್ತೇವೆ. ವಾಕ್ಯವು ನಿಮ್ಮೆಲ್ಲರ ಹೃದಯದಲ್ಲಿ ಹೋಗುತ್ತೆ ಅಂತೇಳಿ ನಾನು ನಂಬುತ್ತೇನೆ. ನಾವು ಸ್ವಲ್ಪ ಲ್ಯಾಂಗ್ವೇಜಲ್ಲಿ ಪ್ರಾಬ್ಲಮ್ ಆಗಿಬಿರ್ಬೋದು, ಯಾಕಂದರೆ ನಾನು ಉತ್ತರ ಕನ್ನಡದವನು, ನಮ್ಮ ಬೀದರ್ ಭಾಷೆಯಲ್ಲಿ ಮಾತಾಡಬೇಕು. ಆದರೂ ನಾನು ಸ್ವಲ್ಪ ಟ್ರೈ ಮಾಡಿದ್ದೀನಿ, ನಾನು ಒಳ್ಳೆ ರೀತಿಯಿಂದ ಎಕ್ಸ್ಪ್ಲೇನ್ ಮಾಡಬೇಕಂಥೇಳಿ. ದೇವರ ಮಹಿಮೆ ಇನ್ನೂ ಹೆಚ್ಚಾಗಿ ನಡೆಸುತ್ತಾನೆ. ಎಲ್ಲರಿಗೆ ವಂದನೆ ಹೇಳುತ್ತಾ, ಯೇಸುವಿನ ಹೆಸರಿನಲ್ಲಿ ನಿಮ್ಮನ್ನು ಬೇಡುತ್ತಾ, ಎಲ್ಲರಿಗೆ ಆಮೇನ್. ಶಾಲ್.